ದೋಸೆ ಹಾಗೂ ಚಟ್ನಿ, ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಚಟ್ನಿ ಚಟ್ನಿ.
ಇದರ ಸಾಂಬಾರಿಲ್ಲ, ಇದು ಪಜ್ಜು ಹಾಕಿದ್ದು ನಮ್ಮದು. ಅವನಾಗೆ ಉಂಟು ನೋಡಿ ದೋಸೆ. ದೋಸೆ ಇದು ಪಜ್ಜು ಮಾಡಿದ್ದು ಖಡಕ್ ದೋಸೆ, ಸೂಪರ್ ಇದೆ. ತೆಳು ಚಟ್ನಿ ಬೇಕಂತ ಹೇಳಿದರು ಅವರು. ತೆಳು ಚಟ್ನಿಗೆ ಅದು ತೆಳು ದೋಸೆ ಸರಿಯಾಗೋದಿಲ್ಲ, ಅದಕ್ಕೆ ಸ್ವಲ್ಪ ದಪ್ಪ ಬೇಕು.
ದಪ್ಪ ದೋಸೆ ಬೇಕು, ಸಾಫ್ಟ್. ಇಲ್ಲ ಅಂತ ಹೇಳು, ದಪ್ಪ ಉಂಟು.
ಇದು ಕಾಯಿ ದೋಸೆ, ಉದ್ದಿನ ಬೇಳೆ ಇಲ್ಲ ಇದಕ್ಕೆ, ತೆಂಗಿನಕಾಯಿ ಚೆನ್ನಾಗಾಗುತ್ತೆ.
ಓಕೆ, ಇದು ತೆಗಿತೀನಿ.
ಹ್ಞೂ
ಈಗ ದೋಸೆ ತಿನ್ನೋದು ಬೆಳಿಗ್ಗೆ ಬೆಳಿಗ್ಗೆ.
ಇದು ಬೆಣ್ಣೆ ದೋಸೆ ಅಮ್ಮನಿಗೆ. ಅವರಿಗೆ ಕ್ರಿಸ್ಪಿ ದೋಸೆ ಅಂದರೆ ಇಷ್ಟ ಯಾವಾಗಲೂ. ಓ ಭಾರಿ ಖುಷಿ ಆಯಿತು, ತಿಂದೆ ತಿಂದೆ ಅಂತ ಹೇಳ್ತಾ ಇರ್ತಾರೆ.
ಸೊ ತುಂಬ ಚೆನ್ನಾಗುಂಟು, ಒಳ್ಳೆದಿದೆ.
ಅಲ್ಲ, ಹ್ಞೂ,
ಹಾಂ, ಚಟ್ನಿ ಕಾಂಬಿನೇಷನ್ ಮತ್ತು ದೋಸೆ.
ಅದು ಸ್ವಲ್ಪ ದಪ್ಪ ದಪ್ಪ ಆಗಿ ಸ್ಮೂತ್ ಸ್ಮೂತ್ ಆಗಿ.
ಹಾಂ, ನಂಗೆ ನಿಜವಾಗಿ ಈ ದೋಸೆ ಲೈಕ್ ಇಲ್ಲ ಅಷ್ಟು, ಅದೇ ತುಂಬ ಚೆನ್ನಾಗಿದೆ.
ಹ್ಞೂ,
It's like a butter. ಅದನ್ನು ಬೊಬ್ಬೆ ಹಾಕ್ತುಂಟ್ರೆ ಮ್ಯಾ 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 ಅಂತ.
ವಿಡಿಯೋ ಮಾಡ್ತಿದ್ದೀವಿ, ಇದೇ ಇಲ್ಲ.
ಅದೊಂದು ಮೇಕೆ, ಅದೊಂದು ಮೇಕೆ, ಅದೊಂದು ಮೇಕೆ ಏನು ಮಾಡಲಿ, ಬೊಬ್ಬೆ ಆಗ್ತಾ ಇರ್ತಿ ಯಾವಾಗಲೂ ಮ್ಯಾ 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 ಅಂತೇಳಿ.
ಹೌದು. ಮೇ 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 ಮೇ.
ಮತ್ತು ಅವ್ರ ವಿಡಿಯೋ ಬಗ್ಗೆ ನಾವು ಬೊಬ್ಬೆ, ನಾವು ಏನಾದರೂ ಮಾತಾಡಿದರೆ ಸಾಕು.
ಹಾಂ,
ಹಾಂ,
ಕೊಡು ಅಮ್ಮನಿಗೆ, ಹಾಗೆ ಚಟ್ನಿ ಬೇಕಾ ಕೊಡು, ಬೇಗ ಹೋಗು ಓಡು, ಬೇಕಿದ್ರೆ ಕೊಡು, ಅಲ್ಲಿ ಇಡು ಚಟ್ನಿ ಸೈಡಲ್ಲಿ.
ಚಟ್ನಿ ಅಕ್ಕ, ಅಕ್ಕ ಅಕ್ಕ, ಬೇಗ ಬೇಗ ಬೇಗ.
ಕೇಳ ಫಸ್ಟ್.
Thank you.
Chutney ಬೇಕಾದರೆ ತಿನ್ನಿ, ಅದಕ್ಕೆ ಹಾಗೆ ಇಟ್ಟಿದ್ದು.
ಹಾಂ, ಆಯಿತು, ಸ್ವಲ್ಪ ತಕ್ಕೊಳ್ಳೋಣ.
ಹ್ಞೂ,
ಸಾಕು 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 ಸಾಕು.
ಸಾಕಷ್ಟು
ನನಗೆ ದೋಸೆ ತುಂಬ ಇದು ಇಷ್ಟ, ತೆಳು ದೋಸೆ ಅಲ್ಲ, ಕ್ರಿಸ್ಪಿ.
ಕ್ರಿಸ್ಪಿ ಅಲ್ಲ. ಹಾಂ
ನಮಗೆ ಇಲ್ಲಿ ಅಂಗಡಿಯಲ್ಲಿ ಸಿಗಲ್ಲ, ಹೋಟ್ಲಲ್ಲಿ. ಬೆಂಗಳೂರಲ್ಲಿ ಒಂದು ಸಲ ತಿಂದಿದ್ದೇವೆ ನಾವು.
ಹಾಂ, ಅಂಗಡಿಯಲ್ಲೆಂತ ಅವರು ನೂಲಿ ನೂಲಿ ಪಚ ಪಚ ಮಾಡಿ ಕೊಡ್ತಾರೆ.
ಹ್ಞೂ, ಹೋಟ್ಲಲ್ಲಿ ಇಂಥ ಒಳ್ಳೆಯದಿಲ್ಲ ಮ ಇಲ್ಲಿ.
ಒಳ್ಳೆ ಉಂಟಾ?
ಹ್ಞೂ, ತುಂಬ ಒಳ್ಳೆಯದುಂಟು.
ಇದು ಬನಾನ ಪಲ್ಯ ಎಂತ ಇದು, ಬಾಳೆಹಣ್ಣು, ಬಾಳೆಕಾಯಿ ಪಲ್ಯ.
ಬಾಳೆಕಾಯಿ ಪಲ್ಯ.
ನಮ್ಮ ಮನೇಲಿ ಸಿಂಗರ್ ಜಾಸ್ತಿ ಆಗಿದ್ದಾರೆ, ಸಿಂಗರ್ಗಳು, ಮ್ಯೂಜಿಷಿಯನ್ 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 ಬಂದಿದ್ದಾರೆ. ಡ್ಯಾಡಿ ಒಳಗಿಡಬೇಡಿ, ಒಟ್ಟಾರೆ ಹೊರಗಿಡಿ ಹೊರಗಿಡಿ. ಪಲ್ಯ ಆಗ್ತಾ ಉಂಟು. ಇವಾಗ ಅವರು ಮಜ್ಜಿಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಮಜ್ಜಿಗೆಗೆ ಒಗ್ಗರಣೆ ಹಾಗೂ ಇದು ಮಾಡೋಣ ಅಂತ ಹೇಳಿ ಇವತ್ತಿಗೆ.
ಮಧ್ಯಾಹ್ನಕ್ಕೆ
ಹ್ಞೂ ಆಯಿತು, ಅವರದ್ದು ಕ್ಲೀನ್ ಆಯಿತು, ಎಲ್ಲ ಹೋಗಿದೆ. ಸ್ವಲ್ಪ ಮೂಗತ್ರ ಮಾತ್ರ ಬಾಕಿ ಉಂಟು.
ಎಷ್ಟು ಅನುಭವಿಸಿದ್ರಂತ ಇಲ್ಲ ದೇವರೇ, ನೋಡಲಿಕ್ಕೆ ಆಗ್ತಿರ್ಲಿಲ್ಲ ಅವರನ್ನು.
ಈಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕು, ತೆಂಗಿನಕಾಯಿ ಹಾಕೋಣ.
ಮಿಕ್ಸ್ ಮಾಡು ಸರಿ.
ಹ್ಮ್.
ಓಕೆ, ಈಗ ಹೊರಟೆ ಹೊರಟಿದ್ದೀನಿ ನಾನು ಬ್ಯಾಂಗ್ಳೂರಿಗೆ ಮತ್ತೊಮ್ಮೆ. ನಾನು ಹೇಳಿದ್ದೆ ನೋಡಿ, ಆ ಸಲ ಅಮ್ಮ ಹುಷಾರಿಲ್ಲ ಅಂತ ವಾಪಸ್ ಬಂದು ಬರಬೇಕಾಯ್ತು ನಾವು. ಕೆಲಸ ಕೆಲವು ಬಾಕಿ ಉಳಿಯಿತು, ಅದನ್ನೀಗ ಹೋಗಿ ಮಾಡಬೇಕು. ಹಾಗೂ ಅದರೊಂದಿಗೆ ತಿಮ್ಮಿ ಮದುವೆಗೆ ಬಂಗಾರ ಕೂಡ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಅಮ್ಮ ಎಷ್ಟು ತೊಲ ಬೇಕು ನಿಮಗೆ ಹೇಳಿ, ಬೇಗ ಬೇಗ ಹೇಳಬೇಕು. ಪಜ್ಜು ನಿನಗೆ ಎಷ್ಟು ಬೇಕಾ?
ಹಾ, ನನಗೆ ಒಂದು ಉಂಗುರ, ಎರಡು ಚೈನ್,
ಹ್ಞೂ
ಸಾಕಾ? ಅಲ್ಲ, ಇನ್ನು ಬೇಕಾ?
ಬ್ರೇಸ್ಲೆಟ್.
ಹ್ಞೂ
ಎರಡು ಚೈನು. ಯಾವುದು?
ಒಂದು ರೋಸ್,
ಒಂದು ಕುತ್ತಿಗೆಗೆ, ಒಂದು ಸೊಂಟಕ್ಕೆಯಾ?
ಒಂದು ರೋಸ್ಲಿನ, ಇನ್ನೊಂದು ಮದುವೆ ದಿನ.
ಒಂದು ಅಲ್ಲಿಗೆ ಅಂತ, ಒಂದು ಕುತ್ತಿಗೆಗೆ, ಒಂದು ಅಲ್ಲಿಗೆ. ಸರಿ, ಓಕೆ, ರೆಡಿಯಾಗಿದ್ದೇವೆ ಎಲ್ಲ. ಸೂಟ್ಕೇಸ್ ಅದು ಇದೆಲ್ಲ ರೆಡಿ ಆಯಿತು. ಅಮ್ಮ ಕೂಡ ಹುಷಾರಾಗಿದ್ದಾರೆ, ಆದರೆ ಸರ್ಕಸ್ ಮಾಡಲಿಕ್ಕೆ ಹೋಗಬೇಡಿ ಅಮ್ಮ.
ಇಲ್ಲ.
ರೆಸ್ಟ್,
ನೀವು ಹೋದದ್ದೇ ಸ್ಟಾರ್ಟ್ ಆಗುದು ಸರ್ಕಸ್ ಮೆಲ್ಲ ಮೆಲ್ಲ.
ಆದಷ್ಟು ರೆಸ್ಟೇ ಮಾಡಿ, ಯಾಕೆಂದರೆ ಇನ್ನೂ ಕೂಡ ಅದು ಒಳಗಡೆಯಿಂದ ಇರುತ್ತೆ. ಅದಕ್ಕೆ ಆದಷ್ಟು ರೆಸ್ಟ್ ಮಾಡಿ, ಯಾವುದು ಇದು ಮಾಡಲಿಕ್ಕೆ ಹೋಗಬೇಡಿ.
ಹಾಂ, ಪಜ್ಜುಗೆ ಮಾಡಲಿಕ್ಕೆ ಮತ್ತೆ ಬೇಡ ನನಗೆ.
ಹಾಂ, ಪಜ್ಜು ಮಾಡ್ತಾನೆ, ನೀವು ಹೇಳಿದ್ರಾಯಿತು, ಅವ್ರು ಮಾಡ್ತಾರೆ. ಆದಷ್ಟು ಸ್ವಲ್ಪ ದಿನ ರೆಸ್ಟ್ ಫುಲ್ ತಗೊಂಡು ಆಮೇಲೆ ಹುಷಾರಾದ್ಮೇಲೆ ಎಲ್ಲ ಸರ್ಕಸ್ ಮಾಡೋಣ ಇಬ್ಬರು ಸೇರಿ. ಓಕೆ, ಸಾಕು, ಈಗ ಊಟ ಕೂಡ ಸೇರಲ್ಲ ನನಗೆ ಅರ್ಜೆಂಟಲ್ಲಿ. ಇಲ್ಲಿಂದ ಈಗ ನನಗೆ ಸೆಲೂನ್ಗೆ ಕೂಡ ಹೋಗ್ಲಿಕ್ಕುಂಟು. ಒಂದು ಗೊತ್ತುಂಟಲ್ಲ, ನಾನು ಲಾಸ್ಟ್ ಟೈಮಲ್ಲೇ ಐಬ್ರೋ ತೆಗೆಯೋದು ಎಲ್ಲಿ ಹೋಗ್ಲಿಕ್ಕಿರುವಾಗ. ಇನ್ನೊಂದು ನನಗೆ ಸ್ವಲ್ಪ ಹೇರ್ ಮತ್ತೊಮ್ಮೆ ಇದು ಮಾಡಲಿಕ್ಕುಂಟು, ಅದೊಂದು ಎರಡು ಮಾಡಿ ಹೋಗುದು. ಮತ್ತೆ ಅಲ್ಲಿಂದ ನಾಲ್ಕು ಗಂಟೆ ಹಿಡಿಯುತ್ತದಂತೆ, ಅದಕ್ಕೆ ಈಗ ಹೊರಟಿದ್ದೀವಿ ಒಂದು ಗಂಟೆಗೆ. ನಾಲ್ಕು ಗಂಟೆ ಆದಮೇಲೆ ಅಲ್ಲಿಂದ ವಿನು ಕೂಡ ಬರ್ತಾನೆ ಡ್ಯೂಟಿಯಿಂದ, ಆಮೇಲೆ ಅಲ್ಲಿಂದ ನಾವು ಹೊರಡುದು. ಹಾಗಾಗಿ ನಾಲ್ಕು ಗಂಟೆ ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಕಾರಲ್ಲಿ ವೆಯ್ಟ್ ಮಾಡಬೇಕು ನನಗೆ, ಆಯಿತಾ? ಹಾಂ ಹಾಂ, ಬಾಯ್ ಲವ್ವ.
ಹೋಗುದಾ? ನಂಗೆ ಬಿಟ್ಟು ಹೋಗ್ತೀರಾ?
ಹಾಂ, ನಿಮಗೆ ಬಿಟ್ಟು ಹೋಗೋದು. ಬಾಯ್ ಬಾಬಾ.
ಬಾಯ್ ಬಾಯ್.
ಅವನು ನೋಡಿ ಹೋಗ್ತೀನಿ, ಬಾಯ್ಲ ಹೋಗ್ಬೇಕು, ಬರ್ತೀನಿ ಆಯ್ತಾ?
ಬಾಯ್. ಹಾ, ಬಾಯ್ ಬಾಯ್ ಬಾಯ್, ಸಿಗುವ.
ಬಾಯ್ ಮೇ, ಬಾಯ್ ಲಿವು,
ಬಾಯ್ ಮಮ್ಮಿ, ಬಾಯ್ ಡಗಡ. ಬಾಯ್ ಬಾಯ್.
ಜಾಗ್ರತೆ,
ಹಾ.
ಬಾಯ್.
ಏನೇ?
ಬೇಡ ಅವಳೆ
ಬಾಯ್ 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 ಬಾಯ್.
ಬಾಯ್.
ಓ ಹೋಗೋದು ಬಿಡ್ಲ. ಅಮ್ಮ ಫುಲ್ಲು ಚಪ್ಪೆ ಆಗಿದಾರಲ್ಲ, ಅವರಿಗೆ ನಾವು ಎಲ್ಲೇ ಹೋಗೋದು ಇಷ್ಟ ಇಲ್ಲ, ಅಂದರೆ ಹೋದರೆ ಅವರಿಗೆ ಬೇಜಾರಾಗುತ್ತೆ ಮನೆಯಲ್ಲಿ.
ಹ್ಮ್.
ಆದರೆ ಏನು ಮಾಡೋದು, ಹೋಗಲೇಬೇಕು. ಆದರೆ ಈ ಸಲ ಅವರು ಹುಷಾರಿದ್ದಾರೆ, ಮಗು ಬರ್ತಾಳೆ. ಈ ಸಲ ಅವರು ಹುಷಾರಿದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಸಮಾಧಾನ ಅಷ್ಟೇ. ಆ ಸಲ ಫುಲ್ಲು ಟೆನ್ಷನಲ್ಲಿ ಹೋಗಿದ್ವಿ ನಾವು.
ಓಕೆ, ಇನ್ನು ಈಗ ಫಸ್ಟಿಗೆ ಸಲೂನಿಗೆ ಹೋಗ್ತೀನಿ, ಸ್ವಲ್ಪ ಸ್ಟೈಲ್ ಮಾಡಿ ಬರ್ತೀನಿ. ಆಮೇಲೆ ಇವಾಗ ನೋಡಿ ನನ್ನ ಮುಖ ಕರೆಕ್ಟಾಗಿ ನೋಡಿ,
ಒಂದು ನಿಮಿಷ, ಇಲ್ಲಿ ರೋಡ್ ನೋಡ್ಲಿಕ್ಕೆ ಒಂದು ನಿಮಿಷ, ಒಂದು ನಿಮಿಷ.
ಮತ್ತೆ ನಾನು ಹೀಗೆ ಇರೋದಿಲ್ಲ, ಅದಕ್ಕೆ
ಇಲ್ಲಿ ಮೇನ್ ಬರ್ತೀನಿ. ಚೇಂಜ್ ಆದ್ರೆ ಬೇಡ ನನಗೆ. ಹ್ಮ್
ಚೇಂಜ್ ಆಗೋದಿಲ್ಲ, ಸುಮ್ಮನೆ ಹೇಳಿದ್ದು.
ಅದು ಒಂಥರ ಆಗುತ್ತೆ ಏನೋ, ಯಾರೋ ಬೇರೆಯವರ ಇದ್ದಾಗ.
ಅವರಿಗೆ ನಾನು ಆ ಅವರಿಗೆ ನಾನು ಸ್ವಲ್ಪ ಕೂಡ ಚೇಂಜ್ ಆಗಬಾರ್ದು, ಅದಕ್ಕೆ ನಾನು ಏನು ಕೂಡ ಮಾಡಿಸೋದಿಲ್ಲ. ಯಾರು ಹೇರದೊಂದು ಮಾತ್ರ ನಾನು ಯಾವಾಗಲೂ ಮಾಡಿಸೋದು, ಬೇರೆ ಏನು ಮಾಡಿಸ್ಲಿಕ್ಕೆ ಹೋಗಲ್ಲ. ಅವರಿಗೆ ಹೇಗಿದ್ದೆ ಹಾಗೆ ಬೇಕು, ಇಲ್ದಿದ್ರೆ ಅವರಿಗೆ ಬೇರೆ ಯಾರೊಟ್ಟಿಗೆ ಇದ್ದಂಗೆ ಆಗುದಂತೆ ಯಾವಾಗಲೂ. ಅವರು ಸ್ವಲ್ಪ ಏನಾದರೂ ನಾನು ಎಕ್ಸ್ಟ್ರಾ ಮಾಡಿದರೆ ಹಾಗೆ ಹೇಳ್ತಾರೆ. ಅದಕ್ಕೆ ಬೇಡ ನನ್ನ ಗಂಡನಿಗೆ ಹಾಗೆ ಎನಿಸೋದು. ಎಲ್ಲಿದ್ದಾನೆ ಕಳ್ಳ?
ಏ
ಓಕೆ, ಹೋಗುವ, ಹೋಗೋಣ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ,
ಹ್ಮ್ ತಿಂಡಿ ನಾವು ಮಾಡೋಣ,
ಮಾಡೋಣ ಮಾಡೋಣ. ಎಂತ
ಅಯ್ಯೋ,
ಮಜಾ ನಾವು ಮಾಡೋಣ ಅಲ್ಲ,
ಅಲ್ಲ, ಹೋಗೋಣ ಹೋಗೋಣ, ಲೈವ್ ಡ್ರೈವ್ ಹೋಗೋಣ, ಲಾಂಗ್ ಡ್ರೈವ್ ಮಾಡೋಣ ಮಾಡೋಣ, ಹ್ಮ್ ಹ್ಮ್
ಲಾಂಗ್ ಡ್ರೈವ್, ಎಣ್ಣೆ ಪಾರ್ಟಿ ಮಾಡೋಣ.
ಎಣ್ಣೆ ಪಾರ್ಟಿ ಮಾಡೋಣ.
ಎಣ್ಣೆ ಪಾರ್ಟಿ ಮಾಡೋಣ.
ಎಲ್ಲಿ ಮಾಡೋಣ?
ಏ ಮ ಎಲ್ಲಿ ಮಾಡೋಣ? ಬ್ಯಾಂಗ್ಳೂರಲ್ಲಿ ಮಾಡೋಣ, ಬೇಡ.
ಹುಬ್ಬಳ್ಳಿಯಲ್ಲಿ ಬೇಡ ಬೇಡ ಏನು.
ಓಕೆ ಓಕೆ, ನಾನಿವಾಗ ಸೆಲೂನಿಗೆ ಬಂದಿದ್ದೀನಿ. ನಾನಿಲ್ಲಿ ಎಮ್ ಕೆ ಬೊಟೋಕ್ಸ್ ಅಂತ ಹೇಳಿ ಆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ ಕೂದಲಿಗೆ. ಈಗ ಫುಲ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ ನನಗೆ. ಆಮೇಲೆ ಸುಮಾರು ಹೊತ್ತಾಗುತ್ತೆ ಮಾತ್ರ ಈ ಒಂದು ಮೆಥಡ್ ಮಾಡಲಿಕ್ಕೆ.
ಇನ್ನೂ ಆಗ್ಲಿಲ್ವಾ ಹನ್ನೊಂದು?
ಇನ್ನು ಅವರದ್ದೆಷ್ಟು ಹೊತ್ತು ಅಲ್ಲಿ.
ಆಯ್ತು, ಆಲ್ರೆಡಿ ನಾಲ್ಕು ಗಂಟೆ ಆಯ್ತು ಮಾರ್ರೆ. ಎಷ್ಟಾಯ್ತು ಈಗ? ಐದೂವರೆ ಆಯ್ತು.
ಅವರೆಂತ ಹೀಗೆ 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 ಮಾಡ್ತಿದ್ದಾರೆ. ಒಂದು ಒಂದು ಗಂಟೆ ಜಾಸ್ತಿ ಆಯ್ತು.
ವಾ,
ಎಷ್ಟು ಎಳಿತಿದ್ದಾರೆ ಎಳಿತಿದ್ದಾರೆ.
ಇದು ವೆಯ್ಟ್ ಮಾಡಿ ತುಂಬ ಕಿರಿಕಿರಿ.
ಹ್ಮ್ ಹೌದು, ಬೋರ್ ಆಗ್ತದೆ.
ನೀನೇನು ಮಾಡ್ತಿದ್ದೆ ಒಳಗೆ?
ನಾನು ಕುತ್ಕೊಂಡಿದ್ದೆ.
ಕೂತ್ಕೊಂಡಿದ್ದೀಯಾ?
ಹಾ, ಫೋನಲ್ಲಿ ಕೂಡ ಚಾರ್ಜ್ ಇಲ್ಲ.
ಖಾಲಿ ಆಯ್ತಾ? ಯೂಸ್ ಮಾಡಿ ಮಾಡಿ ಈಗ ಆಯ್ತು. ಇನ್ನು ಇನ್ನು ಬರ್ತಾನೆ ಈಗ.
ಅವನ್ ಡೈರೆಕ್ಟ್ ಬಸ್ಸಲ್ಲಿ ಬರ್ತಾನ?
ಇಲ್ಲ, ಅವನಿಗೆ ರೂಹಿಲ್ ಇಲ್ಲೇ ಕರ್ಕೊಂಡು ಬರ್ಲಿಕ್ಕೆ ಹೇಳಿದೆ.
ಹಾ
ಇಲ್ಲ, ಇಲ್ಲೇ ಹತ್ತಿರ ಅಲ್ಲ, ಇಲ್ಲೇ ಬರ್ತಾನೆ.
ಹಾ ಹೌದು.
ಇಲ್ಲಿಂದ ಮತ್ತೆ ಸೀದಾ ಹೋದ್ರೆ ಆಯ್ತು. ಹಸಿವಾಗ್ತುಂಟಾ?
ಇಲ್ಲ ಇಲ್ಲ
ಮಧ್ಯಾಹ್ನ ಊಟ ಮಾಡಲಿಲ್ಲ ಅಲ್ಲ?
ಇಲ್ಲ.
ಹಾಂ, ಏನು ಬೇಕಾ ಏನಾದರೂ?
ಹ್ಮ್ ಹ್ಮ್ ಇಲ್ಲ, ಬೇಡ ಬೇಡ ಬೇಡ.
ಬೇಡ ಅಲ್ಲ? ಅದೇ ನಾನು ಅಮ್ಮ ಮತ್ತೆ ಶರ್ಮ ತಿಂತೀನಿ, ನಿಂಗೆ ಬೇಡ ಅಲ್ಲ ಏನು?
ಅದು ಅವ ಮತ್ತೆ ಅಲ್ಲ, ಮತ್ತೆ ಬೇಕು.
ಮತ್ತೆ ಅಲ್ಲಿ ಈಗಿಲ್ಲ ತಗೊಳ್ಳು.
ಈಗ ಬೇಡ ಮತ್ತೆ.
ಇವಾಗ ವಿನೋದಟ್ಟು ಬಂದ ಹಾಗೂ ನಾವು ಎಂತ ಗಾಡಿಗೆ ಪೆಟ್ರೋಲ್ ಹಾಕುವ ಅಂತ ಹೋಗಿದ್ದೀವಿ.
ಹ್ಮ್ ಡೀಸೆಲ್.
ಹಾ ಸಾರಿ, ಡೀಸೆಲ್ ಡೀಸೆಲ್ ಹಾಕುವ ಅಂತ ಹೋಗ್ತಾ ಇದ್ದೀವಿ. ಹಾಗೆ
ಡೀಸೆಲ್ ಅಲ್ಲವ, ಫ್ಯೂಲ್ ಸ್ಟೇಷನಿಗೆ ಹೋಗುದಂದ್ರೆ.
ಫಿಶ್ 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 ಫಿಶ್.
ನಂದು ಹೇರ್ ಗ್ರೋತು ತುಂಬ ಆಗಿದ್ದರಿಂದ ನಾನು ಸ್ಟ್ರೈಟ್ನಿಂಗ್ ಮಾಡಿಸಿದೆ ನೋಡಿ. ಫ್ರಂಟಲ್ಲಿ ತುಂಬ ಇದಾಗಿತ್ತು, ಹಾಗಾಗಿ ನಾನು ಮತ್ತೊಮ್ಮೆ ಮಾಡಿಸ್ಬೇಕಾಯಿತು. ಇದು ಸ್ಟ್ರೈಟ್ನಿಂಗ್ ಅಲ್ಲ, ಇದು ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ಇದಕ್ಕೆ ನಾವು. ಓಕೆ, ನಂದು ಆಯಿತು ನೋಡಿ, ಚೆನ್ನಾಗಿ ಬಂದಿದೆ. ಇದು ಸಾಫ್ಟ್ ಸಾಫ್ಟ್ ಇದೆ, ಮುಟ್ಟಿ ನೋಡಿ ಅಂತೆ. ಇದು ಬೇರೆ ನಾನು ಮಾಡಿಸಿದ್ದೆ ಈ ಸಲ. ಇದು ಕೂಡ ಪ್ರೋಟೀನೇ, ಹೇರ್ ಫಾಲ್ ಎಲ್ಲ ಆಗದಾಗೆ. ಇದು ಪಿ ಎಂ ಕೆ ಮಧ್ಯಮ ಕುಟುಂಬ ಬೊಟಾಕ್ಸ್.
ಮಧ್ಯಮ ಕುಟುಂಬ Botox, M K Botox.
ಇದು M K ಕೇಳಿ ಹೋಗಿ ಮಧ್ಯಮ ಕುಟುಂಬ ಬೊಟಾಕ್ಸ್ ಬೇಕು ಅಂತೇಳಿ ಅವಾಗ ಇದನ್ನು ಮಾಡಿಸ್ತಾರೆ. <laughs> ಓಕೆ, ಇನ್ನು ಇಲ್ಲಿಂದ ಜರ್ನಿ ಉಂಟು. ಎಷ್ಟಾಯ್ತು ಗಂಟೆ? ಆರು ಆರೂವರೆ. ಅಮ್ಮ ದೇವ್ರೇ.
ಆರೂವರೆ ಹೌದು, ಐದುವರೆಗೆ ಆಗ್ಬೇಕಿತ್ತು, ಒಂದು ಗಂಟೆ ಲೇಟ್ ನಿಂದು.
ಇಲ್ಲ, ಅವ್ರು ಐದೂವರೆ ಕರೆಕ್ಟ್ ಆಗಿತ್ತು ನಂದು.
ಎಲ್ಲಿ ಐದುವರೆಗೆ?
ಆಮೇಲೆ ಸ್ವಲ್ಪ ಶೂಟಿಂಗ್ ಅದು ಇದು ಅಂತ ಹೇಳಿದ್ರೆ ಸ್ವಲ್ಪ ಮತ್ತೆ ವಾಶ್ ಎಲ್ಲ ಇತ್ತು ಒಂದು ಅಷ್ಟೇ, ಆದರೆ ಆಯಿತು.
ಅಲ್ಲ ನಾನು.
ಇವಾಗ ಒಂದು ಶವರ್ಮ ತಿಂದು ಇಲ್ಲಿಂದ ಹೊರಡೋದು.
ಹ್ಞೂ,
ಮೆಡಿಕಲ್ ಎಲ್ಲಿ ಉಂಟು? ಮೆಡಿಕಲ್ ಇದೆ.
ಮೆಡಿಕಲ್ ಎದುರು ಎದುರು ನೋಡುವ, ಸಿಗುತ್ತೆ.
ಹಾಗೆ ಹೇಳಿ ಹೇಳಿ ಬ್ಯಾಂಗ್ಳೂರ್ ತನಕ ಮುಟ್ತೀವಿ ನಾವು. ಓಕೆ, ಇವಾಗ ನಾವಿಲ್ಲಿ ಎಲ್ಲಿ ಕಲ್ಲಡ್ಕ ಅಲ್ಲ, ಕಲ್ಲಡ್ಕದ ಹತ್ರ ರೀಚ್ ಆಗಿದ್ದೀವಿ.
ಹಾಂ,
ಪಜ್ಜುಗೆ ಒಂದು ಪಾರ್ಸೆಲ್ ನಮಗೆ ಬಂದಿದೆ ಅಲ್ಲಿ, ಅದನ್ನು ತರಲಿಕ್ಕೆ ಹೇಳಿದ್ದು ಬಂದ್ರ ಅಂತ ಅಲ್ಲ ಅಲ್ವಾ ಅದು.
ಅಲ್ಲ ಅಲ್ಲ,
ಅವನಿಗೆ ನಾವು ಮಂಗಳೂರು ಇರುವಾಗ ಕಾಲ್ ಮಾಡಿದ್ವಿ, ಪಾರ್ಸೆಲ್ ತಗೊಂಡು ಬಾ ಕಲ್ಲಡ್ಕದ ಹತ್ರ, ಇಲ್ಲಿ ಅರ್ಧ ದಾರಿಯಲ್ಲಿ ಈಚೆ, ಆಮೇಲೆ ನಮಗೆ ಹೋಗುವಾಗ ತಗೊಂಡು ಹೋಗ್ಬೋದು ಅಂತ ಹೇಳಿ. ನಾವು ಮಂಗಳೂರಿಂದ ಅಷ್ಟು ದೂರ ಬಂದರು ಉಂಟಲ್ಲ, ಪರಂಗಿಪೇಟೆ ಟ್ವೆಂಟಿ ಟೂ ಕಿಲೋಮೀಟರ್ ತನಕ ಬಂದರು, ಅವನು ಮನೇಲೇ ಇದ್ದಾನೆ.
ಟ್ವೆಂಟಿ ಟೂ ಕಿಲೋಮೀಟರ್.
ಅವನಿಗೆ ಅಷ್ಟು ಒಂದು ಕೆಲವೊಮ್ಮೆ ಉಂಟಲ್ಲ ನೆಗ್ಲಿಜೆನ್ಸ್ ಜಾಸ್ತಿ ಅವನಿಗೆ. ಇವಾಗ ನಾವು ಇಲ್ಲಿ ಎಷ್ಟು ಹೊತ್ತು ವೇಟ್ ಮಾಡಬೇಕು ನೋಡಿ, ಆಗದಿಂದ ವೇಟ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಗೆ ಇಲ್ಲಿಂದ ಈಗ ಲಾಂಗ್ ಡ್ರೈವ್ ಉಂಟು ಹೋಗ್ಲಿಕ್ಕೆ ನೈಟಿಗೆ. ಕೆಲವೊಮ್ಮೆ ಮಕ್ಕಳಿಗೆ ಅರ್ಥನೇ ಆಗೋದಿಲ್ವಾ ಏನಂತ ಗೊತ್ತಿಲ್ಲ, ಜವಾಬ್ ಜವಾಬ್ದಾರಿನ ಇಲ್ಲದಂಗೆ ಮಾಡ್ತಾರೆ.
ಓಕೆ, ಇವಾಗ ನಾವು ಘಾಟನ್ನೆಲ್ಲ ದಾಟಿ ಮೇಲೆ ಬಂದಿದ್ದೀವಿ. ಎಷ್ಟು ಗಲೀಜು ಘಾಟದ್ದು, ಫುಲ್ಲು ರೋಡೆಲ್ಲ ಹೋಗಿ ಬಡ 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 ಎಲ್ಲ ಆಗಿ ಮುಂದೆ
ಘಾಟ್ ಸರಿ ಇರುತ್ತೆ.
ಘಾಟ್ ಸರಿ ಇರ್ತದೆ.
ಘಾಟ್ ಸರಿ ಉಂಟು, ಘಾಟ್ ಆದ್ಮೇಲೆ
ಘಾಟಲ್ಲ ಅದು ಮಧ್ಯೆ ಮಧ್ಯೆ ಘಾಟ್ ಆದ್ಮೇಲೆ.
ಹಾ, ಘಾಟ್
ಸಕಲೇಶ್ಪುರವರೆಗೆ ರೋಡ್ ಸರಿ ಇಲ್ಲ.
ಹಾ
ಘಾಟ್ ಆದ್ಮೇಲೆ ಕೂಡ, ಘಾಟ್ ಬರುವ ಮೊದಲು ಕೂಡ ಸೇಮ್
ಹ್ಮ್ ಫುಲ್ ಈಗ ಕೂಡ
ಎಲ್ಲ ತೆಗೆದು ಹಾಕಿದ್ದಾರೆ.
ಮಧ್ಯೆ ಮಧ್ಯೆ ತೆಗಿತಾರೆ, ಮಧ್ಯೆ ಮಧ್ಯೆ ಸರಿ ಇರ್ತದೆ. ಯಾವಾಗ ಅವ್ರು ಸರ್ಪ್ರೈಸ್ ಕೊಡ್ತಾರೆ ಗೊತ್ತಾಗೋದಿಲ್ಲ ರೋಡಲ್ಲಿ. ಹಾಗೆ ನಾವು ಇವಾಗ ಹೋಟೆಲನ್ನು ಹುಡುಕ್ತಾ ಇದ್ದೀವಿ.
ಬರುತ್ತೆ, ಒಳ್ಳೆ ರೋಡ್ ಸಿಗುತ್ತೆ.
ಊಟ ಮಾಡ್ಲಿಕ್ಕೆ ಉಂಟೇನು?
ಹ್ಮ್ ಎಲ್ಲಿ
ಒಂಬತ್ತುವರೆ ಆಯ್ತು.
ಇನ್ನು ಕೂಡ ಇಷ್ಟು ಉಂಟು ಹೋಗ್ಲಿಕ್ಕೆ ನಮಗೆ.
ಓಕೆ, ಇವಾಗ ಊಟಕ್ಕೆ ನಿಂತಿದ್ದೀವಿ ನಾವು. ಊಟ ಜಸ್ಟ್ ಸ್ವಲ್ಪ ಏನಾದರೂ ತಿಂದು ಹೋಗೋಣ ಅಂತೇಳಿ. ಹಸಿವು ಕೂಡ ಆಗಿದೆ. ಇವತ್ತು ಮಧ್ಯಾಹ್ನ ಕೂಡ ಅಲ್ಲಿ ಸ್ವಲ್ಪ ಊಟ ಮಾಡಿದ್ದು, ಆಮೇಲೆ ಒಂದು ಶವರ್ಮ, ಅದು ಎಲ್ಲಿ ಹೋಯ್ತಾ ಏನೋ ಹೊಟ್ಟೆಯಲ್ಲಿ ನಮಗೆ. ಹ್ಞೂ
ಹ್ಮ್
ನಾನು ಬೆಳಿಗ್ಗೆಯಿಂದ ಒಂದು ಶವರ್ಮ ಮಾತ್ರ ತಿಂದದ್ದು, ಏನು ತಿನ್ನಲಿಲ್ಲ.
ಹೌದು, ಏನು ತಿನ್ನಲಿಲ್ಲ ಬೆಳಿಗ್ಗೆಯಿಂದ. ಅಗೋರಿ ಅಲ್ಲ ಅವರು, ಅವರು ಹಾಗೆ, ಅವರು ಗಾಳಿ ಇದು ಅದೆಲ್ಲ ಸೇವಿಸಿ ಇರೋದು ಅವರು ಯಾವಾಗಲೂ. ಹಾಂ, ಅದನ್ನೇ ಸೇವಿಸಿ ಇರೋದು ಅವರು.
ನೀರು ನೀರು ಕುಡ್ದ ತುಂಬ.
ಚಿಕನ್ ಚಿಲ್ಲಿ ಬಂತು.
ನೀರು ಕುಡಿಯೋದಂತೆ. ಮತ್ತೆ ಭೂಮಿಯಲ್ಲಿ ನೀರು ಖಾಲಿ ಹೇಗೆ ಆಗ್ತಾ ಉಂಟು ಗೊತ್ತು? ನನ್ನ ಗಂಡ ಕುಡಿಯೋದು ಇಡೀ ದಿನ, ನೀರಲ್ಲೇ ಜೀವಿಸುವುದು ಅವರು.
ಆಯ್ತಾ?
ಆಯ್ತು. ಓಕೆ, ನಾನು ಒಂದು ಪನ್ನೀರ್ ತಗೊಂಡೆ ಚಿಲ್ಲಿ, ತುಂಬ ಚೆನ್ನಾಗಿತ್ತು. ಚಿಕನ್ ಚಿಲ್ಲಿ ಚೆನ್ನಾಗಿತ್ತು. ಮತ್ತು ಈಗ ಮಶ್ರೂಮು ತರಿಸಿದ್ದೀನಿ, ಅದು ಚೆನ್ನಾಗಿರ್ಬೋದು. ಇದೇಗಿದೆ ಲಾಲಿಪಾಪು?
ಚೆನ್ನಾಗಿ ಉಂಟು,
ಚೆನ್ನಾಗಿದೆಯಾ? ಅವರಿಗೆ ಸಾಧಾರಣ ಇಲ್ಲಿ ಲಾಲಿಪಾಪ್ ಇಷ್ಟ ಆಗಲ್ಲ, ಅದಕ್ಕೆ ಕೇಳಿದೆ. ಒಳ್ಳೆದುಂಟಾ? ಓಕೆ ಓಕೆನಾ?
ಒಳ್ಳೆದುಂಟು.
ಹಾಂ
ಅದು ನನಗೆ ಗ್ರೀನ್ ಚಟ್ನಿ, ಇದಕ್ಕೆ ರೆಡ್ ಚಟ್ನಿ.
ಹಾಂ, ರೆಡ್ ಚಟ್ನಿ ಬೇಕು, ಅದು ಕೇಳು ಕೇಳಿ ಅವರ ಹತ್ರ
ಪರವಾಗಿಲ್ಲ, ಬೇಡ.
ಕೇಳಬೇಕಾ ರೆಡ್ ಚಟ್ನಿ? ಆಯಿತು, ಊಟ ಚೆನ್ನಾಗಿತ್ತು. ಯಾವುದಿದು?
ಹನ್ನೊಂದು ಗಂಟೆ ಆಯಿತು ಕರೆಕ್ಟಾಗಿ.
ಹನ್ನೊಂದು ಗಂಟೆ ಆಯಿತಾ?
ಹ್ಞೂ.
ಹೋಟೆಲ್ ಹೆಸರಿಲ್ಲ ಇಲ್ಲಿ.
ವರುಣ್ ಟಾನಿಕ್,
ಅಲ್ಲಿ ಉಂಟು multi cuisine bar and restaurant.
Varun tonic ಅಂತ ದೊಡ್ಡದು ಕಾಣುತ್ತೆ ನೋಡಿ ರೋಡಲ್ಲಿ ಬರುವಾಗ. ಅಲ್ಲಿ ನೋಡು, ಅಲ್ಲಿ ತೋರಿಸು, ವರುಣ್ ಟಾನಿಕ್ ಅಂತ ಹೇಳಿ.
ಹಾಂ,
ನಿಮಗೆ ಅಲ್ಲಿ ವೆಜ್ ಅಂತ ಕಾಣುತ್ತೆ, ವೆಜ್ ಉಂಟು, ನಾನ್ ವೆಜ್ ಕೂಡ ಉಂಟು.
ಹೀಗೆ. ಹಾಂ, ನಾನ್ ವೆಜ್ ಒಳಗಡೆ ಆಚೆ ಡೈರೆಕ್ಷನ್ ಕೊಟ್ಟಿದ್ದೀವಿ ನಾವು.
ಹಾಂ ಹಾಂ, ಇಲ್ಲ,
ಓಕೆ, ನಮ್ದು ಈಗ ಹೊಟ್ಟೆ ಟೈಟ್ ಆಯಿತು. ಹಾಗೂ ನಾವು ಕಾರಲ್ಲಿ ಕುತ್ಕೊಂಡು ಈಗ ಪಯಣ ಮುಂದೆ ಉರಿಸ್ತಾ ಇದ್ದೀವಿ.
ಓ
ಹಾಗೂ ಲಾಸ್ಟ್ ಟೈಮ್ ತರ ಇವತ್ತು ಕೂಡ ನಾನು ಮತ್ತೆ ವಿನೋಣ್ಣ ಗ್ರೀನ್ ಗ್ರೀನ್ ಹಾಗೂ ಹೊಸ ಬ್ಲ್ಯಾಕ್ ಬ್ಲ್ಯಾಕ್ ಹಾಕಿದ್ದೀವಿ. ಹಾಗೆ ಹಾ ಹೌದು, ಅವನಿಗೆ ವೈಟ್ ಚೂಸ್ ಮಾಡಿದ್ದು, ಆದ್ರೆ ಶರ್ಟ್ ಸೇಮ್ ಇತ್ತು.
ಕೋಇನ್ಸಿಡೆನ್ಸ್ ಅಲ್ಲ ಅದು. ಹ್ಮ್ ಹ್ಮ್
ಆದ್ರೆ ಅವನು ಬೆಳಿಗ್ಗೆ ಹಾಕಿದ್ದನ್ನೇ ಹಾಕಿದ, ಹಾಗೆ ಅದು ಇದಾಯ್ತು. ಅದು ನಾನು ವಾಪಸ್ ಬರುವಾಗ ಹಾಕ್ತೀನಿ ಆಯ್ತಾ?
ಹ್ಮ್ ಆಯ್ತು, ಒಟ್ಟಿಗೆ.
ವೈಟ್ ಒಟ್ಟಿಗೆ.
ಹ್ಮ್.
ಹಾ ಆಯ್ತು, ಹಾಕು.
ಹ್ಮ್
ಮತ್ತೆ ಅಮ್ಮ ಏನಾದರೂ ಹೇಳಲಿಕ್ಕುಂಟಾ?
ಏನು ಹೇಳಲಿಕ್ಕಿಲ್ಲ, ಒಳ್ಳೇದಿತ್ತು ಊಟ.
ಇಷ್ಟ ಆಯ್ತು, ಚೆನ್ನಾಗಿತ್ತು ಎಲ್ಲನೂ.
ಹ್ಞೂ, ಚೆನ್ನಾಗಿತ್ತು.
ಮಶ್ರೂಮು ಕೂಡ ಚೆನ್ನಾಗಿತ್ತು, ಗೀ ರೈಸ್ ಕೂಡ ಚೆನ್ನಾಗಿತ್ತು. ಆದರೆ ಟೇಸ್ಟ್ ಇತ್ತು. ಆದರೆ ಅದಕ್ಕೆ ಅವರು ಸ್ವಲ್ಪ ಬೇರೆ ರೀತಿ ಮಾಡಿದ್ದಾರೆ. ಅಂದರೆ ಇದೆಲ್ಲ ಹಾಕಿ ಕರ್ಬೇವು, ಹಾಂ ಕರ್ಬೇವು ಸೊಪ್ಪದು.
ನಿಮಗೆ ಪ್ಲೇನ್ ಅಲ್ಲ ಲೈಕ್. ಹೌದು, ಆ ಟೈಪ್ ಲೈಕ್.
ನನಗೆ ಸ್ವಲ್ಪ ಗೀ ಗೀ ಇರುತ್ತಲ್ಲ ಪ್ಲೇನ್, ದ್ರಾಕ್ಷಿ ಎಲ್ಲ ಇದ್ರೆ ಇಷ್ಟ.
ಹೌದು. ಮತ್ತೆ ಅದಕ್ಕೆ ಜೀರಾ ರೈಸ್ ಹಾಕಿ ಮಾಡ್ಬಿಡೋದು.
ಹಾಂ, ನನಗೆ ಮತ್ತೆ ಅದು ಸಣ್ಣ ರೈಸ್ ಅವರಲ್ಲಿ ಮಾಡಬೇಕು, ಅದು ಇಷ್ಟ. ಚೆನ್ನಾಗಿತ್ತು, ಆದರೆ ಟೇಸ್ಟ್ ಇತ್ತು. ಮತ್ತು ಇನ್ನು ಹೋಗುದೀಗ. ಇನ್ನು ಎಷ್ಟು ಗಂಟೆ ತೋರಿಸ್ತಾ ಉಂಟು? ಎರಡು ಗಂಟೆ.
ಎರಡು ಗಂಟೆ.
ಓ ಬರ್ತಿ ಎರಡು ಗಂಟೆ ತೋರಿಸ್ತಾ ಉಂಟು ಹೋಗ್ಲಿಕ್ಕೆ. ಎರಡು ಗಂಟೆ ಅಂದರೆ ಈಗ ಇವರು ಸ್ವಲ್ಪ ಹೋಗುವಾಗ ನೈಟ್ ಅಲ್ವಾ, ಸ್ವಲ್ಪ ಖಾಲಿ ಇರುತ್ತೆ, ಆಗ್ಬೋದು. ಆದರೂ ಒಂದೂವರೆ ದಾಟ್ತದ ಅಂತ.
One thirty one thirty one twenty.
ಒಂದೂವರೆ ಆದ್ರೆ ಪರವಾಗಿಲ್ಲ, ಲಾಸ್ಟ್ ಟೈಮ್ ಹಾಗೆ.
ಹಾಂ, ಲಾಸ್ಟ್ ಟೈಮ್ ಅಷ್ಟೇ. ನೋಡೋಣ, ಹೋಗೋಣವಾ
ಹೋಗೋಣ
ಹೋಗೋಣ
ಹೋಗೋಣವಾ?
ಹೋಗೋಣ.
ಹೋಗೋಣ.
ಓಕೆ, ಇನ್ನು ರೀಚ್ ಆಗ್ತಾ ಬಂದ್ವಿ. ಜಸ್ಟ್ ಒನ್ ಸಿಕ್ಸ್ಟೀನ್ ಮಿನಿಟ್ಸ್ ಉಂಟು. ಸೆವೆನ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಅದು. ಈಗ ಗಂಟೆ ಒನ್ ಒಂದು ಹದಿನೆಂಟಾಯಿತು ನೋಡಿ. ಎಷ್ಟು ಬೇಗ ಬಂದ್ವಿ ನೋಡಿ, ಎರಡು ಗಂಟೆ ತೋರಿಸ್ತಾ ಇತ್ತು. ಎಂತ ಇಲ್ಲಿ ಟ್ರಾಫಿಕಾ?
ಟ್ರಾಫಿಕ್ ಉಂಟು, ಸಿಗ್ನಲ್ ಉಂಟಲ್ಲಿ.
ಹೋಗ್ತಾರೆಲ್ಲರು.
ಅಲ್ಲಿ ಬರ್ತಾ ಇದ್ದಾರೆ, ಅವ್ರು ಬಂದ್ ಮಾಡಿದ್ರಲ್ಲ.
ಇಲ್ಲಿ ನೋಡಿ ಎಷ್ಟು ರಶ್ ನೋಡಿ, ಫುಲ್ಲು ಪೊಲೀಸ್ ಎಲ್ಲ ಬಂದಿದ್ದಾರೆ. ಇದು ಇದಲ್ಲ ಈಗ ಮುಸ್ಲಿಮ್ಸ್ ಫ್ರೇಸರ್ ಟೌನ್ ಇದು, ಅದಕ್ಕೆ ಇಷ್ಟು ರಶ್.
ಫ್ರೇಸರ್ ಟೌನ್. ಅದ್ರ ಮೊದಲಂಗೆ ಇದು ಇಲ್ಲ, ರೋಡ್ ಸೈಡ್ ಇದಿಲ್ಲ ಈ ಸಲ.
ಹಾಂ, ಸಲ ಶಾಪಲ್ಲಿ ಜಾಸ್ತಿ ಅಲ್ಲ, ಶಾಪಿನವರೇ ಜಾಸ್ತಿ ಇಟ್ಟಿದ್ದಾರೆ.
ಶಾಪಲ್ಲಿ ಎಷ್ಟು ಒಂದು ಕಾಲ ಆಯಿತು.
ಒಂದು ಕಾಲ ಹೌದು, ಇನ್ನು ಕೂಡ ಉಂಟು ನೋಡಿ, ಫುಲ್ಲು ರಶ್ ಇದೆ.
ಮಮ್ಮಿ ಲಾಸ್ಟ್
ಹಾ, ಬಂತು ಬಂತು ಮಾಮ ಮನೆ ಬಂತು.
ಇನ್ನು
ಓಕೆ, ಅಂತೂ ರೀಚ್ ಆದ್ವಿ ನಾವು. ಇನ್ನು ಮಲಗೋದು ಆಯಿತು, ಕರೆಕ್ಟ್ ಆಯಿತು ಟೈಮ್. ನಾವು ರೀಚ್ ಆಗಿದ್ದು ಒನ್ ಟ್ವೆಂಟಿ ಆಯ್ತಲ್ಲ. ಜೋರು ನಿದ್ದೆ ಬರ್ತಾ ಉಂಟು, ಸಾಕಾಗಿದೆ. ಹಾಂ, ಜೋರು ನಿದ್ದೆ ಬರ್ತಾ ಉಂಟು, ಸಾಕಾಗಿದೆ. ಎಲ್ಲರೂ ಮಲಗಿದ್ದಾರೆ. Good night, good night.